Hi, hello, welcome back Rida's Kitchen. ಇವತ್ತು ನಾನು ಸ್ಪೆಷಲ್ ಬ್ರೇಕ್ಫಾಸ್ಟ್ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೇನೆ. ತುಂಬ ಜನರು ರಿಕ್ವೆಸ್ಟ್ ಮಾಡಿರುವಂತಹ ಬ್ರೇಕ್ಫಾಸ್ಟ್ ರೆಸಿಪಿ ಅರಿಪತ್ತಿರ. ಸೊ ಯಾವ ಥರ ಮಾಡ್ದಂತ ನಿಮ್ಮ ಜೊತೆ ಇವತ್ತು ಫುಲ್ ಡಿಟೇಲಾಗಿ ನಾವು ತೋರಿಸ್ತೇನೆ. ಸೊ ವೀಡಿಯೋಗೆ ಹೋಗೋಣ. ಅದಕ್ಕಿಂತ ಮೊದಲು ರಿದಾಸ್ ಕಿಚನ್ ಚಾನಲ್ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡಿ. ಆಗ ನಾನು ಹಾಕುವಂಥ ಎಲ್ಲ ಹೊಸ ವೀಡಿಯೋಗಳ ನೋಟಿಫಿಕೇಷನ್ಗಳು ನಿಮಗೆ ತಲುಪುತ್ತದೆ. ಬನ್ನಿ ವೀಡಿಯೋಗೆ ಹೋಗೋಣ. ಯಾವ ಥರ ಇದೆ ಇವತ್ತಿನ ಬ್ರೇಕ್ಫಾಸ್ಟ್ ರೆಸಿಪಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಈಸಿಯಾಗಿ ಮಾಡ್ಬೋದಾದ ಬ್ರೇಕ್ಫಾಸ್ಟ್ ರೆಸಿಪಿ. ನಾನು ಮಾರ್ನಿಂಗ್ ಮಾಡ್ತಾ ಇರೋದು ಬ್ರೇಕ್ಫಾಸ್ಟಿಗೆ. ಮಾರ್ನಿಂಗ್ ಸ್ವಲ್ಪ ಹೊತ್ತು ಹೇಗೆ ಕೂತ್ಕೊಳ್ಳೋ ಅಭ್ಯಾಸ ನನಗಿದೆ, ನಿಮ್ಗೆ ಕೂಡ ಇದೆಯಾ? ಮತ್ತು ಅದ್ರ ಜೊತೆ ಕನ್ನ ಮತ್ತು ನಿನ್ನೆ ಮಾಡಿರುವಂತಹ ಜಿಗುಜೆ ಪೋಡಿ ಇದೆ, ಬ್ರೆಡ್ ಫ್ರೂಟ್ ಫ್ರೈ ಇದೆಯಲ್ಲ, ಅದು ತಿಂತಾ ಇದ್ದೇನೆ ಬ್ಲ್ಯಾಕ್ ಟೀಗೆ. ಈ ಥರ ನನಗೆ ತಿನ್ನುವ ಅಭ್ಯಾಸ ನನಗೆ ಮೊದಲಿಂದನೂ ಇದೆ. ಮುಂದಿನ ದಿವಸ ಮಾಡಿರುವಂಥ ಏನಾದರೂ ಫ್ರೈ ಐಟಮ್ನ ಬೆಳಿಗ್ಗೆ ಹೊತ್ತು ತಿನ್ನೋದು, ಮರುದಿನ ಅದು ನನಗೆ ತುಂಬ ಟೇಸ್ಟಿಯಾಗಿ ಆಗೋದು. ಹಾಗೆ ನೋಡಿ, ನಾನು ಕಿಚನಿಗೆ ಬಂದೆ. ನಾನು ಈ ಅಕ್ಕಿಯಿಂದ ನಾನು ಇವತ್ತು Aripattir ಮಾಡ್ತಾ ಇರೋದು. ಬೆಳ್ತಕ್ಕಿ ಇದೆಯಲ್ಲ, ನಾವು ಬೆಳ್ತಕ್ಕಿ ಅಂತ ಹೇಳ್ತೇವೆ, ಬೆಳ್ತರಿ ಅಂತ ನಾವು ನಮ್ಮ ಬ್ಯಾರಿ ಲ್ಯಾಂಗ್ವೇಜಲ್ಲಿ ಹೇಳೋದು. ಮತ್ತು ತುಳುವಲ್ಲಿ ಉರ್ಪೆಲ್ ಅಂತ ಹೇಳ್ತಾರೆ, ಕೆಲವರು ಕಟ್ಟೆ ಸಾಂಬಾರು ಅಂತ ಹೇಳ್ತಾರೆ. ನಿಮಗೆ ನೋಡುವಾಗ ಗೊತ್ತಾಗ್ಬೋದಾ ಈ ಅಕ್ಕಿ ಅಂತ ಯಾವುದಂತ ಹೇಳಿ? ನಿಮಗೆ ನಾನು ತೋರಿಸ್ತೇನೆ ಯಾವುದಂತೇಳಿ. ಇದು ನಾನು ನೆನೆಸಿಟ್ಟಿರೋದ್ರಿಂದ, ನಾನು ಆಲ್ರೆಡಿ ರಾತ್ರಿ ನೆನೆಸಿಟ್ಟಿದ್ದೇನೆ. ನಾನು ಬೆಳಿಗ್ಗೆ ಮಾಡ್ತಿರೋದು. ರಾತ್ರಿ 10, 10:30 ಆ ಟೈಮಿಗೇನೋ ನಾನು ಅಕ್ಕಿ ನೆನೆಸಿಟ್ಟಿರುವಂಥದ್ದು. ಈ ಅಕ್ಕಿ ಚೆನ್ನಾಗಿ ನೆನಿಬೇಕಾಯ್ತಾ, ರಾತ್ರಿ ನೆನೆಸಿಡಬೇಕು, ಇಲ್ಲಾಂದರೆ ಆಗೋದಿಲ್ಲ. ಇಲ್ಲಾಂತ ರಾತ್ರಿ ಬ್ರೇಕ್ಫಾಸ್ಟ್ ಮಾಡೋದಾದರೆ ಬೆಳಿಗ್ಗೆ ನೆನೆಸಿಟ್ರೆ ಸಾಕು. ನಾನಿವತ್ತು ಮಿಕ್ಸಿಯಲ್ಲಿ ರುಬ್ತಾ ಇಲ್ಲ, ನಾನಿವತ್ತು ಈ ಗ್ರೈಂಡರಲ್ಲಿ ರುಬ್ತಾ ಇರೋದು. ಈ ಗ್ರೈಂಡರ್ ಕೆಲವೊಂದು ಮನೆಯಲ್ಲಿ ಇರ್ಬೋದು, ಕೆಲವೊಂದು ಮನೆಯಲ್ಲಿ ಇರಲಿಕ್ಕಿಲ್ಲ. ಕೆಲವೊಂದು ಮನೆಯಲ್ಲಿ ಮಿಕ್ಸಿ ಜಾಸ್ತಿ ಯೂಸ್ ಮಾಡೋರು ಇದ್ದಾರಲ್ಲ, ಸೊ ಹಾಗಾಗಿ ಇದು ಮಿಕ್ಸಿಯಲ್ಲಿ ಅಷ್ಟು ಒಳ್ಳೆಯದಲ್ಲ. ಯಾಕಂತ ಹೇಳಿದ್ರೆ ನಾವು ತಿಕ್ಕಾಗಿ ಗಟ್ಟಿಯಾಗಿ ರುಬ್ಕೊಳ್ಳೋದ್ರಿಂದ ನಮಗೆ ಈ ಥರದ್ದು ಗ್ರೈಂಡರ್ ಇಲ್ಲ ಅಂತ ಹೇಳಿದ್ರೆ ಕಲ್ಲು ಬರುತ್ತಲ್ಲ, ಹಿಂದಿನ ಕಾಲದಲ್ಲಿ ಯೂಸ್ ಮಾಡ್ತಿದ್ವಿ, ಕರೆಂಟ್ ಯೂಸ್ ಮಾಡಿಕೊಂಡು ಗ್ರೈಂಡರ್ ಅಂತ ಹೇಳ್ತಾಯಿದ್ವಿ, ಕಲ್ಲಲ್ಲಿ ರುಬ್ಬುವಂಥದ್ದು. ಅದಿದ್ರೂ ಕೂಡ ಅದು ಬೆಸ್ಟ್. ಈ ನಾನಿಲ್ಲಿ ರುಬ್ಬೋ ಗ್ರೈಂಡರ್ಗಿಂತ ಆ ಕಲ್ಲಿದ್ದು ಗ್ರೈಂಡರ್ ಇದೆಯಲ್ಲ, ಅದು ಬೆಸ್ಟ್ ಅಂತಲೇ ಹೇಳ್ಬೋದು ಇದು ಈ ಹಿಟ್ಟು ರುಬ್ಕೊಳ್ಳಿಕ್ಕೆ. ಹಾಗೆ ನಾನು ಹಿಟ್ಟು ಅಕ್ಕಿಯೆಲ್ಲ ವಾಶ್ ಮಾಡ್ಕೊಳ್ತಿದ್ದೇನೆ. ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು, 3ರಿಂದ 4 ಸರ್ತಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು.
ಈ ರೆಸಿಪಿ ಮಾಡಲಿಕ್ಕೆ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂತ ಹೇಳಿದ್ರೆ, ತೆಂಗಿನಕಾಯಿ ತುರಿ, ಅಕ್ಕಿ, ಹಾಗೆಯೇ ಈ ಬಡಸೊಪ್ಪು, ದೊಡ್ಡ ಜೀರಗ ಅಂತ ಹೇಳ್ತಾರಲ್ಲ ಅದು. ನಾವು ಇದಕ್ಕೆ ನಮ್ಮ ಕಡೆ ಬಡಸೊಪ್ಪು ಅಂತ ಹೇಳ್ತಾರೆ, ಕೆಲವೊಬ್ಬರು ದೊಡ್ಡ ಜೀರಗ ಅಂತ ಹೇಳ್ತಾರೆ. ನೋಡಿ, ಈ ಥರ ಇರುತ್ತಲ್ಲ, ಜೀರಗ ಅಲ್ಲ ಆಯಿತಾ, ದೊಡ್ಡ ಜೀರಗ. ಚಿಕನ್ ಕರಿ ಎಲ್ಲ ಮಾಡುವಾಗ ಯೂಸ್ ಮಾಡ್ತೇವೆ ಬಡಸೊಪ್ಪು, ಅದು ನಾನು ಇಲ್ಲಿ ಯೂಸ್ ಮಾಡ್ತಾ ಇರೋದು. ಹಾಗೆಯೇ ನಾನು ಅಕ್ಕಿ ತೋರಿಸ್ತೀನಿ ನಿಮಗೆ ಯಾವುದಂತೇಳಿ. ಈ ಬೆಳ್ತಕ್ಕಿ ನಾನು ಹೇಳ್ತಿದ್ದೇನಲ್ಲ ಕಟ್ಟು ಸಾಂಬಾರು ಅಂತೇಳಿ, ಈ ಅಕ್ಕಿ ಆಯಿತಾ, ನಮ್ಮ ರೇಷನ್ ಅಂಗಡಿಯಲ್ಲೆಲ್ಲ ಸಿಗುತ್ತೆ, ಸ್ಟೋರಲ್ಲಿ ಎಲ್ಲ. ಅದೇ ಅಕ್ಕಿಲಿ ಸೊಸೈಟಿ ಅಂತ ಹೇಳ್ತಾರೆ ಕೆಲವೊಬ್ಬರೆಲ್ಲ, ಅಲ್ಲಿ ಸಿಗುವಂತಹ ಅಕ್ಕಿ ಇದು. ಶಾಪಲ್ಲಿ ಕೂಡ ಸಿಗುತ್ತೆ ನೋಡಿ. ಈ ಥರ ಇರುತ್ತೆ, ಒಂದು ಯೆಲ್ಲೋಯಿಶ್ ಕಲರ್ ಇರುತ್ತೆ, ಯೆಲ್ಲೋ ಕಲರ್ ಇರುತ್ತೆ. ನಾವು ಬಿರಿಯಾನಿ ರೈಸ್ ಇದೆಯಲ್ಲ ಆ ಕಲರ್ ಇರುತ್ತೆ ನೋಡಿ. ಈ ಥರದ್ದು ಗೊತ್ತಾಗ್ಬೋದಾ ನಿಮಗೆ ನೋಡುವಾಗ? ಈ ಕಲರ್ ಯೆಲ್ಲೋ ಕಲರ್ ಇರುತ್ತೆ. ಇದಕ್ಕೆ ನಾವು ಬೆಳ್ತರಿ ಅಂತ ಹೇಳ್ತೇವೆ, ತುಳುವಲ್ಲಿ ಕಟ್ಸಾಂಬಾರು ಅಂತ ಹೇಳ್ತಾರೆ. ಆ ಅಕ್ಕಿದಕ್ಕೆ ಹಾಕಬೇಕು, ಬೇರೆ ಯಾವುದು ಅಕ್ಕಿ ಆಗೋದಿಲ್ಲ. ಮತ್ತು ಈ ಅಕ್ಕಿ ಆಗೋದಿಲ್ಲ ನೋಡಿ. ಇದು ನಾವು ದೋಸೆ ಎಲ್ಲ ಮಾಡ್ತೇವಲ್ವ, ದೋಸೆ ಓಡ್ ದೋಸೆ ಎಲ್ಲ ಮಾಡುವಂಥ ಅಕ್ಕಿದೆಯಲ್ಲ ಬೆಳ್ತರಿ. ಬೆಳ್ತಕ್ಕಿ ಅಂತ ಇದಕ್ಕೂ ಕೂಡ ಹೇಳ್ತಾರೆ ಕೆಲವೊಬ್ಬರು, ಬೆಳ್ತರಿ ಅಂತ ನಾವು ಹೇಳೋದು. ಈ ಅಕ್ಕಿ ಕೂಡ ಇದಕ್ಕೆ ಆಗೋದಿಲ್ಲ. ನಾನು ತೋರಿಸಿದೆಲ್ಲ ಉರುಪೆಲ್ಲ ಕಟ್ಟಿಸಂಬಾರು ಅದೇ ಅಕ್ಕಿ ಆಗಬೇಕು. ಬೇರೆ ಲ್ಯಾಂಗ್ವೇಜಲ್ಲಿ ಬೆಳ್ತರಿ ಅಂತ ಹೇಳ್ತೇವೆ. ಅದನ್ನು ನಾನು ಈ ಗ್ರೈಂಡರಿಗೆ ಹಾಕ್ತಾ ಇದ್ದೇನೆ. ಈ ಗ್ರೈಂಡರ್ ನಂದು ಸಣ್ಣ ಗ್ರೈಂಡರ್ ಆದ್ದರಿಂದ ನಾನು ಸ್ವಲ್ಪ ಸ್ವಲ್ಪವೇ ಹಾಕಿ ರುಬ್ಕೊಳ್ತಾ ಇದ್ದೇನೆ. ಅಕ್ಕಿ ಮತ್ತು ತೆಂಗಿನಕಾಯಿ ತುರಿ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೇನೆ. ನಾವು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ರುಬ್ಕೊಳ್ಬೇಕು. ತೆಂಗಿನಕಾಯಿ ತುರಿ ನಾನಿಲ್ಲಿ 2.5 ಕಪ್ಪಷ್ಟು ಅಕ್ಕಿ ತಗೊಂಡಿದ್ದೇನೆ. ಅದಕ್ಕೆ ನಾನು 1.5 ತೆಂಗಿನಕಾಯಿ, ಅಂದರೆ ಒಂದು ಇಡೀ ತೆಂಗಿನಕಾಯಿ, ಹಾಗೆಯೇ ಅರ್ಧ 1.5 ತೆಂಗಿನಕಾಯಿ ಫುಲ್ ತಗೊಂಡಿದ್ದೇನೆ ನಾನು. ಈ ಥರ ಹಾಕಿ ಸ್ವಲ್ಪ ಸ್ವಲ್ಪವೇ ಹಾಕಿ ರುಬ್ಕೊಳ್ಬೋದು ಈ ಗ್ರೈಂಡರಲ್ಲಾದರೆ. ನಿಮಗೆ ರುಬ್ಬುವ ಅಭ್ಯಾಸ ಇರುವವರಿಗೆ ಗೊತ್ತಿರ್ಬೋದು ಯಾವ ಥರ ರುಬ್ಕೊಳ್ಬೇಕಂತ ಹೇಳಿ, ನಾನು ಹೇಳ್ಬೇಕಂತೇನಿಲ್ಲ. ಬಟ್ ನಾನು ಈ ಥರ ರುಬ್ಕೊಳ್ಳೋದು. ಹಾಗೆ ನಿಮ್ಮ ಜೊತೆ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಬೇಕಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ನೋಡಿ, ಇಲ್ಲಿ ನಾನು ಅಕ್ಕಿ ಹಾಕಿದೆ, ತೆಂಗಿನಕಾಯಿ ತುರಿ ಹಾಕಿದ ಹಾಗೆಯೇ ಬಡಸೊಪ್ಪು ಕೂಡ ಇಲ್ಲಿ ಅರ್ಧ ಸ್ಪೂನಷ್ಟು ನಾನು ಇಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಇಷ್ಟೇ ಇದಕ್ಕೆ ಹಾಕುವಂತಹ ಇಂಗ್ರೀಡಿಯೆಂಟ್ಸ್: ಅಕ್ಕಿ, ತೆಂಗಿನಕಾಯಿ ತುರಿ, ಬಡಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ನೋಡಿ, ಈ ಥರ ಅಂಟು ಬಂದರೆ ಸಾಕು ನಮಗೆ. ಇದು ಫುಲ್ಲಾಗಿ ರುಬ್ಕೊಳ್ಬಾರ್ದು, ನೈಸಾಗಿ ರುಬ್ಕೊಳ್ಬಾರ್ದು, ಸ್ವಲ್ಪ ತರಿ ತರಿ ಇರಬೇಕು. ಅಂದರೆ ಅಕ್ಕಿ ಒಂದು ಸ್ವಲ್ಪ ಹಿಡಿದ್ರೂ ಆಗ್ಬೋದು, ಸ್ವಲ್ಪ ಎರಡೆರಡು ಭಾಗ ಆಗಿರುತ್ತಲ್ಲ ಅದು ಇದ್ದರೂ ಒಳ್ಳೆಯದಾಗೋದು. ಸ್ವಲ್ಪ ನಮಗೆ ಅಂಟು ಬಂದರೆ ಸಾಕು, ಬೇರೆ ಏನು ಈ ಅಕ್ಕಿಯಲ್ಲಿ ರುಬ್ಬುವಂತಹ ಬೇರೆ ಏನು ಇದಿಲ್ಲ, ಕಷ್ಟ ಇಲ್ಲ. ಸ್ವಲ್ಪ ನಮಗೆ ಅಂಟು ಬಂದರೆ ಸಾಕು, ಬೇರೆ ಏನು ಬೇಡ. ನೋಡಿ, ಈ ಥರ ನಮಗೆ ಮುಷ್ಟಿಡುವಾಗ ನಮಗೆ ಈ ಥರ ಅಂಟು ಬರಬೇಕು.
ಅಕ್ಕಿ ರುಬ್ಬಿದೆ. ಇವಾಗ ನಾನು ತಗೊಳ್ತೇನೆ ನೋಡಿ, ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ನಮಗಿಲ್ಲಿ 5 ನಿಮಿಷ ಕೂಡ ಇಲ್ಲಿ ರುಬ್ಕೊಳ್ಳಿಕ್ಕೆ ಬರೋದಿಲ್ಲ, 3ರಿಂದ 4 ನಿಮಿಷದೊಳಗೆ ನಮಗಿದು ರುಬ್ಬಿ ಸಿಗುತ್ತೆ. ನಾವು ನಿಮಗೆ ಬೇಕಾದರೆ ಎಡಿಟ್ ಮಾಡದೇನೆ ನಿಮಗೆ ಎಷ್ಟು ನಿಮಿಷ ಬೇಕಂತ ನಾನು ನಿಮಗೆ ತೋರಿಸ್ತೇನೆ. ನೆಕ್ಸ್ಟ್ ಇಲ್ಲಿ ನಾನು ಒಂದು ಸರ್ತಿ ರುಬ್ಕೊಂಡೆ, ನಾನು ಮತ್ತೊಂದು ಸರ್ತಿ ಇವಾಗ ಅಕ್ಕಿ ಹಾಕ್ತೇನಲ್ಲ, ಆವಾಗ ನಿಮಗೆ ಗೊತ್ತಾಗ್ಬೋದು ಕರೆಕ್ಟ್ ಎಷ್ಟು ನಿಮಿಷ ಬೇಕು ಯಾವ ಥರ ಅಂತ ಹೇಳಿ. ನೋಡಿ, ಈ ಥರ ನಾನು ಗ್ರೈಂಡರಿಂದ ತೆಗಿತೀನಿ, ಇಲ್ಲ ಸಪ್ರೇಟ್ ಮಾಡಿ ಕೂಡ ತಗೋಬೋದು. ಏನಪ್ಪ ಅಂತ ಹೇಳಿದರೆ, ನಾನು ಹೀಗೆ ಕೈಯಲ್ಲಿ ತೆಗಿತೇನೆ ಅಂಥೇಳಿ ನೀವು ತೆಗೆಯೋಕ್ಕೆ ಹೋಗಬೇಡಿ. ನನಗೆ ಅಭ್ಯಾಸ ಇರೋದ್ರಿಂದ ನಾನು ಈ ಥರ ತೆಗೆಯೋದು. ಸೊ ನೀವು ಕೂಡ ಒಮ್ಮೆಲೆ ಡೈರೆಕ್ಟಾಗಿ ಈ ಥರ ಕೈ ಹಾಕಿ ತೆಗಿಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಕೈ ಇದಾಗೋದು, ಅದರಲ್ಲಿ ಡ್ಯಾಮೇಜ್ ಆಗಿ ಕೈ ನೋವಾಗ್ಬೋದು. ಹಾಗೆ ಇವಾಗ ನಾನು ಅಕ್ಕಿ ಸೆಕೆಂಡ್ ಸರ್ತಿ ಹಾಕ್ತಾ ಇದ್ದೇನೆ ನೋಡಿ. ನಿಮಗೆ ಹೇಗೆ ಬೇಕು ಹಾಗೆ ರುಬ್ಕೊಂಡ್ರಾಯ್ತು, ಅದಕ್ಕೇನು ಪ್ರೊಸೀಜರ್ ಏನಿಲ್ಲ, ಹಾಗೇ ಹಾಕಬೇಕು ಹೀಗೇ ಹಾಕ್ಬೇಕಂತೇನಿಲ್ಲ. ಅಕ್ಕಿ, ತೆಂಗಿನಕಾಯಿ ತುರಿ ಮತ್ತು ಬಡಸೊಪ್ಪು ಉಪ್ಪಾಕಿ ಹೇಗಾದರೂ ರುಬ್ಕೊಂಡ್ರಾಯ್ತು. ನೋಡಿ, ಈ ಥರ ರುಬ್ಕೊಳ್ಬೇಕು ನೋಡಿ. ಇವಾಗ ನಾನು ಎಡಿಟ್ ಮಾಡ್ದೇ ನಿಮಗೆ ನಾನು ತೋರಿಸ್ತಾ ಇರೋದು. 3ರಿಂದ 4 ನಿಮಿಷದೊಳಗೆ ನಿಮಗೆ ಇದು ರುಬ್ಬಿ ಬರುತ್ತೆ, ಜಾಸ್ತಿ ಟೈಮ್ ಏನಿಲ್ಲ. ಕರೆಂಟ್ ಇಲ್ಲದಿದ್ದರೂ ಕೂಡ ಕೈಯಲ್ಲಿ ರುಬ್ಬೋರಿಗೆ ಕೂಡ ಹೇಗೆ ಬೇಕಾದರೂ ಇದು ರುಬ್ಬಿ ತಗೋಬೋದು, ಅಷ್ಟು ಚೆನ್ನಾಗಾಗುತ್ತೆ. ಬೇಗನೆ ರುಬ್ಬಿ ಆಗುತ್ತೆ ನೋಡಿ. ಇದು ರುಬ್ಬಿ ಆಗಿಲ್ಲ ಅಂದರೆ ಸ್ವಲ್ಪ ನಮಗೆ ಇನ್ನೂ ಕೂಡ ಅಂಟು ಬರಬೇಕು, ಇಷ್ಟು ಸಾಕಾಗೋದಿಲ್ಲ, ಇನ್ನೂ ಕೂಡ ಜಾಸ್ತಿ ಸ್ವಲ್ಪ ಅಂಟು ಬರಬೇಕು. ಹಾಗೆ ನೋಡಿ, 1.5 ತೆಂಗಿನಕಾಯಿ ತುರಿಯಲ್ಲಿ ನಾನಿಲ್ಲಿ ಒಂದು ಸ್ವಲ್ಪ ಅರ್ಧ ಕಪ್ಪು ಕೂಡ ಇಲ್ಲ, ಅರ್ಧ ಕಪ್ ಅಂತ ಅಂದ್ಕೊಳ್ಳಿ ನೀವು, ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿ ತೆಗೆದಿಟ್ಟೆ. ಬಾಕಿಯೆಲ್ಲ ನಾನು ತೆಂಗಿನಕಾಯಿ ತುರಿ ಇದಕ್ಕೆ ಹಾಕಿದೆ 2.5 ಕಪ್ಪು ಅಕ್ಕಿಗೆ. ಈ ಥರ ಚೆನ್ನಾಗಿ ರುಬ್ಕೊಂಡ್ರಾಯ್ತು ನೋಡಿ. ಅಕ್ಕಿ ರುಬ್ತಾ ಇದ್ದಿಲ್ಲಿ ಆಲ್ರೆಡಿ ರುಬ್ಬಿ ಒಂದಾಗಿದೆ. ಇನ್ನು ನಮಗೆ ತೆಗಿಬೋದು ನೋಡಿ, ಅಕ್ಕಿ ಅಂಟು ಬಂದಿದೆ, ಅಕ್ಕಿ ಅಂಟು ಬಂದಿದೆಲ್ಲ, ಇಷ್ಟು ಬಂದರೆ ಸಾಕು. ಇದನ್ನು ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ತೀನಿ ನೋಡಿ. ಹಾಗೆ ನಾನು ಅಕ್ಕಿ ಹಿಟ್ಟನ್ನು ಈ ಥರ ರುಬ್ಕೊಂಡಿದ್ದೇನೆ. ನಿಮಗೆ ರುಬ್ಬುವಂಥದ್ದು ಈಗ ಗೊತ್ತಾಗ್ಬೋದು ಯಾವ ಥರ ರುಬ್ಬಬೇಕಂತೇಳಿ. ನೋಡಿ, ಈ ಥರ ಸಪ್ರೇಟ್ ಮಾಡಿ ತೆಗೆದು ಈ ಥರ ಲಾಸ್ಟಿಗೆ ತೆಗೆದ್ರು ಕೂಡ ಆಗ್ಬೋದು ಈ ಥರದ್ದು ಗ್ರೈಂಡರ್ ಇದ್ದವರಿಗೆ. ನೋಡಿ, ಅಕ್ಕಿ ಈ ಥರ ರುಬ್ಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಯ್ತಾ. ನಾವು ಒಂದು ಸರ್ತಿ ರುಬ್ಕೊಂಡ್ರು, 2 ಸರ್ತಿ ರುಬ್ಕೊಂಡ್ರು, 3 ಸರ್ತಿ ರುಬ್ಕೊಂಡ್ರು ಕೂಡ ನಮಗೆ ಈ ಥರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆಯದು. ಕೆಲವೊಬ್ಬರು ರುಬ್ಕೊಳ್ಳುವಾಗ ನೀರಾದರೂ ಕೂಡ ಸ್ವಲ್ಪ ಅಕ್ಕಿ, ಇದು ಪತ್ತಿರ ಪೌಡರ್ ಇದೆಯಲ್ಲ, ಅಕ್ಕಿ ಪೌಡರ್ ಇದೆಯಲ್ಲ, ಅಕ್ಕಿ ಹುಡಿ ಅಂತ ಹೇಳ್ತೇವೆ, ಅದು ಆ್ಯಡ್ ಮಾಡಿದರೆ ಸಾಕು. ನಮಗೆ ತೆಳು ಆಗದೆ ಅಕ್ಕಿ ಪೌಡರ್ ಹಾಕದೇ ಮಾಡಲಿಕ್ಕೆ ಟ್ರೈ ಮಾಡಿ, ಅದು ಅದರ ಒಳ್ಳೆ ಟೆಕ್ಸ್ಚರ್ ಸಿಗುವಂಥದ್ದು. ಮತ್ತು ಸ್ವಲ್ಪ ಜಾಸ್ತಿ ನೀರಾಗಿದೆ, ಸ್ವಲ್ಪ ತೆಳುವಾಗಿದೆ, ಇದು ಕೈಯಲ್ಲಿ ಲಟ್ಟಿಸ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿದರೆ ಸ್ವಲ್ಪ ಪತ್ತಿರ ಪೌಡರ್ ಆ್ಯಡ್ ಮಾಡಿದ್ದಕ್ಕೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ ನಂತರ ಈ ಥರ ಬೌಲ್ ಮಾಡಬೇಕು.
ನಾವು ಒಂದು ನಿಂಬೆ ಹಣ್ಣಿನ ಗಾತ್ರ ಇದೆಯಲ್ಲ, ಲಿಂಬೆ ಹಣ್ಣಿನ ಗಾತ್ರ ಅಷ್ಟು ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ಥರ ಚೆನ್ನಾಗಿ ಕೈಯಲ್ಲಿ ಬೌಲ್ ಥರ ಮಾಡ್ಕೊಳ್ಬೇಕು. ಯಾವ ಶೇಪಲ್ಲಿ ಬೇಕಾದರೆ ಬೌಲ್ ಮಾಡ್ಕೊಳ್ಳಿ, ನಿಮ್ಮ ಇಷ್ಟ. ಹೇಗಾದರೂ ಕೂಡ ರೌಂಡ್ ಶೇಪಲ್ಲಿ ಬೌಲ್ಸ್ ಆದರೆ ಸಾಕು. ಈ ಥರ ಚೆನ್ನಾಗಿ ಕೈಯಲ್ಲಿ ಬೌಲ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈ ಥರ ಮಾಡಿಕೊಂಡ್ರೆ ನಮಗೆ ಕೈಯಿಂದಲೇ ಲಟ್ಟಿಸಿ ಮಾಡುವಾಗ ತುಂಬ ಈಸಿ ಆಗೋದು. Aripattir ಸುಡುವಾಗ, ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳುವಾಗ. ಇದೇ ಥರ ನಾನು ಕೂಡ ಎಲ್ಲವನ್ನು ಕೂಡ ಬೌಲ್ಸ್ ಮಾಡ್ಕೊಳ್ತೇನೆ. ನೋಡಿ, ಈ ಥರ ನಾನು ಬೌಲ್ಸ್ ಮಾಡಿಕೊಂಡೆ. ನಂತರ ಇದನ್ನು ನಾವು ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಬೇಕಲ್ಲ, ಅದಕ್ಕೆ ನಮಗೆ ಆಯಿಲ್ ಬೇಕು. ನಾನಿಲ್ಲಿ ಒಂದು ಪ್ಯಾನಿಗೆ ಸನ್ಫ್ಲವರ್ ಆಯಿಲ್ ಹಾಕ್ಕೊಳ್ತಿದ್ದೇನೆ. ಇದಕ್ಕೆ ಸನ್ಫ್ಲವರ್ ಆಯಿಲ್ ಬೆಸ್ಟ್, ಕೋಕೋನಟ್ ಆಯಿಲ್ಗಿಂತ. ಕೋಕೋನಟ್ ಆಯಿಲಲ್ಲಿ ಫ್ರೈ ಮಾಡ್ಕೊಂಡು ಒಳ್ಳೆ ಫ್ಲೇವರ್ ಸಿಗ್ಬೋದು ಇಷ್ಟ ಇದ್ದವರಿಗೆ. ನನಗೆ ಅಷ್ಟು ಇಷ್ಟ ಅಲ್ಲ, ಅದರ ಫ್ಲೇವರ್ ನಮಗೆ ಸಿಗುತ್ತೆ ತಿನ್ನುವಾಗ. ಹಾಗಾಗಿ ನಾನಿಲ್ಲಿ ಸನ್ಫ್ಲವರ್ ಆಯಿಲ್ ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ನಾನು ಈ ಥರ ನೋಡಿ ಕೈಯಲ್ಲಿ ಲಟ್ಟಿಸ್ಕೊಳ್ತಾ ಇದ್ದೇನೆ. ನಾನು ಕೈಯಲ್ಲೇ ಲಟ್ಟಿಸ್ಕೊಳ್ತಿದ್ದೇನೆ. ನೀವನ್ನೇ ನೋಡುವಾಗ ನಿಮಗೆ ಫಾಸ್ಟ್ ಅಂತ ಅಂದ್ಕೊಳ್ಬೋದು, ಬಟ್ ನಾನು ಡೀಟೇಲಾಗಿ ನಿಮಗೆ ಯಾವ ಥರ ಲಟ್ಟಿಸ್ತಂತೇಳಿ ನಾನು ತೋರಿಸ್ತೇನೆ ಈ ವಿಡಿಯೋದಲ್ಲಿ. ಚೆನ್ನಾಗಿ ಹುಬ್ಬಿ ಬರುತ್ತೆ. ನಾವು ಪೂರಿ ಮಾಡ್ತೀವಲ್ಲ, ಅದೇ ರೀತಿ ನಮಗೆ ಹುಬ್ಬಿ ಬರುತ್ತೆ. ನೋಡಿ, ನಾನು ಯಾವ ಥರ ಅಂತ ತೋರಿಸ್ತೇನೆ, ಯಾವ ಥರ ಲಟ್ಟಿಸೋದಂತೇಳಿ. ಈ ಥರದ್ದು ಒಳ್ಳೆ ಬಟ್ಟೆ ತೊಗೊಳ್ಬೇಕು. ಚೆನ್ನಾಗಿ ವಾಶ್ ಮಾಡ್ಕೊಂಡಿರುವಂತಹ, ಕ್ಲೀನಲ್ಲಿರುವಂತಹ ಒಂದು ಬಟ್ಟೆ ತಗೋಬೇಕು. ಕಾಟನ್ ಬಟ್ಟೆ ಆದರೂ ಸಾಕು, ಯಾವುದು ಬೇಕಾದರೂ ಆಗುತ್ತೆ. ನಂತರ ನಾವು ಬೌಲ್ಸ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಒಂದೊಂದೇ ಆಗಿ ಕೈಯಲ್ಲಿ ಲಟ್ಟಿಸ್ಕೊಳ್ಬೇಕು. ನೋಡಿ, ನಾನು ಈ ಥರ ಒಂದು ಬೌಲ್ ತಗೊಂಡೆ. ಬೌಲ್ಸ್ ತಗೊಂಡು ಕೈಯಲ್ಲಿ ಲಟ್ಟಿಸ್ಬೇಕು. ನೋಡಿ, ಈ ಥರ ಚೆನ್ನಾಗಿ ನಾವು ಫಸ್ಟಿಗೆ ಸೈಡಿಂದನೇ ಲಟ್ಟಿಸ್ಕೊಂಡು ಬರಬೇಕು, ನಂತರ ನಾವು ಮಿಡ್ಲಿಗೆ ಹೋಗಬೇಕು. ಜಾಸ್ತಿ ಎಫರ್ಟಾಗಿ ನಾವು ಲಟ್ಟಿಸಬಾರ್ದು. ನಾವು ಎಷ್ಟು ಸಾಫ್ಟಲ್ಲಿ ಲಟ್ಟಿಸ್ಕೊಳ್ತೇವೆ ನೋಡಿ, ಎಷ್ಟು ಸ್ಮೂತಾಗಿ ನಾವು ಲಟ್ಟಿಸ್ಕೊಳ್ತೇವೋ ಅಷ್ಟು ಒಳ್ಳೆಯದು. ರೌಂಡ್ ಶೇಪಲ್ಲೇ ಒಳ್ಳೆಯದು ಲಟ್ಟಿಸ್ಕೊಳ್ಬೇಕು. ನೋಡಿ, ನನಗೆ ಅಭ್ಯಾಸ ಇರೋದ್ರಿಂದ ನಾನು ಈ ಥರ ಒಂದೇ ಕೈಯಲ್ಲಿ ಲಟ್ಟಿಸ್ಕೊಳ್ತಿದ್ದೇನೆ. ನೀವು ಬೇಕಾದರೆ ಈ ಥರ ಎರಡು ಕೈ ಇಟ್ಟು ರೌಂಡ್ ಶೇಪಲ್ಲಿ ಈ ಥರ ಸೈಡ್ ಸೈಡ್ ಈ ಥರ ಕೈ ಇಟ್ಟು ಇಟ್ಟು ಮೂರು ಬೆರಳಲ್ಲಿ ಲಟ್ಟಿಸ್ಕೊಳ್ಳೋದು ಜಾಸ್ತಿ. ನಾನಿವಾಗ ಒಂದು ಬೆರಳಲ್ಲಿ ಕೂಡ ನನಗೆ ಅಭ್ಯಾಸ ಆದ್ರಿಂದ ನಾನು ಲಟ್ಟಿಸ್ಕೊಳ್ತೀನಿ. ನೀವು ಅಂದರೆ ಫಸ್ಟ್ ಮೂರು ಬೆರಳಲ್ಲಿ ಈ ಥರ ಲಟ್ಟಿಸ್ಕೊಳ್ಳಿ. ಸೈಡ್ ಫಸ್ಟಿಗೆ ಸೈಡಲ್ಲಿ ಲಟ್ಟಿಸ್ಕೊಂಡು ನಂತರ ಮಿಡ್ಲಲ್ಲಿ ಸ್ವಲ್ಪ ಲಟ್ಟಿಸ್ಕೊಂಡ್ರೆ ಸಾಕು. ಮಿಡ್ಲಲ್ಲಿ ಸ್ವಲ್ಪ ನಮಗೆ ಸ್ವಲ್ಪ ದಪ್ಪ ಇದು, ಸೈಡಲ್ಲಿ ಸ್ವಲ್ಪ ತೆಳುವಾದರೂ ಪರವಾಗಿಲ್ಲ, ಒಳ್ಳೆಯದಾಗೋದು, ಚೆನ್ನಾಗಾಗೋದು. ನೋಡಿ, ಇಷ್ಟು ದಪ್ಪದಲ್ಲಿ ನಾವು ಕೈಯಲ್ಲಿ ಲಟ್ಟಿಸ್ಕೊಳ್ಬೇಕು. ಕಾಣ್ತಾ ಇದೆಯಾ? ಇಷ್ಟು ದಪ್ಪದಲ್ಲಿ ನಮಗೆ ಕೈಯಲ್ಲಿ ಲಟ್ಟಿಸ್ಕೊಳ್ಬೇಕು. ನೋಡಿ, ಆಯಿಲಲ್ಲಿ ನಾನು ಇವಾಗ ಹಾಕ್ತಾ ಇದ್ದೇನೆ. ಕಾದ ಆಯಿಲಿಗೆ ನಾವು ಇಲ್ಲಿ ಹಾಕ್ಕೊಳ್ಬೇಕು. ಚೆನ್ನಾಗಿ ಉಬ್ಬಿ ಬರುತ್ತೆ ಆಯಿತಾ. ನಿಮಗೆ ಈ ಲೈಟಿದ್ದು ಲೈಟ್ ಇದೆಯಲ್ಲ, ಅದರದ್ದು ಪವರ್ ಲೈಟಿದು ಜಾಸ್ತಿ ಆಗಿದೆ ಬೆಳಕು, ಹಾಗೆ ಅಂತ ಕಾಣುತ್ತೆ. ಹುಬ್ಬಿ ಬರೋದು ಸರಿಯಾಗಿ ಕಾಣ್ತಾ ಇಲ್ಲಲ್ಲ, ಬಟ್ ರಿಯಲಾಗಿ ಚೆನ್ನಾಗಿ ರುಬ್ಬಿ ಬಂದಿದೆ. ಬಟ್ ಈ ರೆಸಿಪಿ ತಿಂದವರು ಕೂಡ ಯಾವುದು ಕೂಡ ಇಲ್ಲಿ ತನಕ ಚೆನ್ನಾಗಿಲ್ಲ ಅಂತ ಹೇಳಿದ್ದಿಲ್ಲ. ನೋಡಿ ಹುಬ್ಬಿ ಬರ್ತಾಯಿದೆ ನೋಡಿ, ಚೆನ್ನಾಗಿ ಹುಬ್ಬಿ ಬರುತ್ತೆ ಈ ಕೈಯಲ್ಲಿ ಲಟ್ಟಿಸಿ ಮಾಡೋದ್ರಿಂದ. ಎಲ್ಲರೂ ಕೂಡ ತುಂಬ ಇಷ್ಟಪಡುವಂತಹ ಬ್ರೇಕ್ಫಾಸ್ಟ್ ರೆಸಿಪಿ ಇದು, ಮತ್ತೆ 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 ಮಾಡುವಂತಹ ರೆಸಿಪಿ ಇದು. ನನ್ನ ಫ್ಯಾಮಿಲಿಯಲ್ಲಿ ತುಂಬ ಜನರು ಹೇಳ್ತಾರೆ ನಮಗೆ ಆ ಬ್ರೇಕ್ಫಾಸ್ಟ್ ಮಾಡುವ ಚೆನ್ನಾಗಾಗುತ್ತೆ ಅಂತ ಹೇಳಿ. ಅಷ್ಟು ಚೆನ್ನಾಗಿರುವಂಥ ಟೇಸ್ಟ್ ಬೇರೆನಂತಲೇ ಹೇಳ್ಬೋದು. ಮತ್ತು ಕೈಯಲ್ಲಿ ರುಬ್ಬಿ ಮಾಡುವಂಥದ್ದು ಮತ್ತು ಕೈಯಲ್ಲಿ ಲಟ್ಟಿಸಿ ಮಾಡುವಂಥದ್ದು ಅದೊಂದು ಬೇರೆಯೇ ಟೇಸ್ಟ್ ಅಲ್ವಾ. ಹಿಂದಿನ ಕಾಲದ ಒಂದು ಟೇಸ್ಟಿ ಅದು ಹೋಗುತ್ತೆ. ಹಾಗಾಗಿ ನಾನು ಹೇಳ್ತಾ ಇರೋದು ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳಿ. ಹಾಗೆ ನೀವು ಅಂದ್ಕೊಳ್ಬೋದು, ಪತ್ತಿರ ಮನೆ ಇದೆಯಲ್ಲ, ಮಿಷನ್ ಇದೆಯಲ್ಲ ಚಪಾತಿ ಮಾಡೋದು, ಅದರಲ್ಲಿ ಲಟ್ಟಿಸಿ ಮಾಡ್ಬೋದು ಅಂತ ಹೇಳಿ. ಬಟ್ ಅದು ಆಗೋದಿಲ್ಲ, ಕೆಲವೊಬ್ರಿಗೆ ಆಗ್ಬೋದು, ಈ ಥರ ಹುಬ್ಬಿ ಬರ್ಬೋದು. ಬಟ್ ಇದೇ ಟೇಸ್ಟ್ ಸಿಗೋದಿಲ್ಲ, ಇದೇ ಟೆಕ್ಸ್ಚರ್ ಸಿಗೋದಿಲ್ಲ. ನೋಡಿ ಅಕ್ಕಿಯೆಲ್ಲ ನೋಡಿ ತರಿ ತರಿ ಇದೆ, ಮೇಲ್ಗಡೆ ಎಲ್ಲ ಇಡೀ ಇದೆ, ಅರ್ಧ ಅರ್ಧ ಆದದ್ದು ಅಕ್ಕಿ ಕೂಡ ಇದೆ. ಈ ಥರ ಬಂದರೆ ನಿಮಗೆ ಕರೆಕ್ಟ್ ಪರ್ಫೆಕ್ಟ್ ಆಗಿದೆ ಈ Aripattir ಅಂತ ಅರ್ಥ. ಸೂಪರ್ ಆಗುತ್ತೆ. ಪತ್ತೀರ್ ಮನೆಯಲ್ಲಿ ಕೆಲವೊಬ್ಬರು ಮಾಡ್ತಾರೆ, ಹುಬ್ಬಿ ಕೂಡ ಬರ್ಬೋದು, ಕೆಲವೊಮ್ಮೆ ಹುಬ್ಬದೇ ಬರ್ಬೋದು. ಬಟ್ ಈ ಟೆಕ್ಸ್ಚರ್ ಸಿಗೋದಿಲ್ಲ, ಈ ಕೈಯಲ್ಲಿ ಮಾಡಿ ಲಟ್ಟಿಸಿ ತಿನ್ನುವಂತಹ ಟೇಸ್ಟ್ ನಿಮಗೆ ಸಿಗೋದಿಲ್ಲ. ಬೇಕಾದ್ರೊಮ್ಮೆ ಟ್ರೈ ಮಾಡಿ ನೋಡಿ ಪತ್ತೀರ್ ಮನೆಯಲ್ಲಿ ಮತ್ತು ಕೈಯಲ್ಲಿ ಲಟ್ಟಿಸಿ. ನಿಮಗೆ ಬೇಕಾದರೆ ಯಾವ ಇದರಲ್ಲಿ ಬೇಕಾದರೂ ಟ್ರೈ ಮಾಡಿ ನೋಡ್ಬೋದು. ಫಸ್ಟಿಗೆ ಇದು ಲಟ್ಟಿಸಿ ಅಭ್ಯಾಸ ಆಗೋದಿಲ್ಲ ಆಯಿತಾ. ಫಸ್ಟಿಗೆ ಒಮ್ಮೆ ಫ್ಲಾಪ್ ಆಗ್ಬೋದು, ಎರಡನೇ ಸರ್ತಿ ಫ್ಲಾಪ್ ಆಗ್ಬೋದು, ಬಟ್ ಮೂರನೇ ಸರ್ತಿ ಖಂಡಿತ ಇದು ಕರೆಕ್ಟಾಗಿ ಬರುತ್ತೆ. ಒಮ್ಮೆಲೆ ಎಲ್ಲ ಕೂಡ ಸರಿಯಾಗೋದಿಲ್ಲಲ್ಲ, ಬಿಟ್ಟು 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 ಮೆಲ್ಲನೆ, ಅಂದರೆ ಸ್ಟೆಪ್ ಬೈ ಸ್ಟೆಪ್ಪೇ ಸರಿಯಾಗೋದು. ಸೊ ಹಾಗಾಗಿ ನಾನು ಹೇಳ್ತಿದ್ದೇನೆ, ಒಮ್ಮೆಲೆ ಡೈರೆಕ್ಟಾಗಿ ನಿಮಗೆ ಚೆನ್ನಾಗಿ ಆಗಬೇಕು, ಈ ಥರನೇ ಹುಬ್ಬಿ ಬರಬೇಕು, ಕೈಯಲ್ಲಿ ಲಟ್ಟಿಸ್ಲಿಕ್ಕೆ ಆಗಬೇಕಂತ ಹೇಳಲಿಕ್ಕಿಲ್ಲ. ಫಸ್ಟಿಗೆ ನಿಮಗೆ ಕೈಯಲ್ಲಿ ಲಟ್ಟಿಸ್ಲಿಕ್ಕೆ ಆಗದೇ ಇರ್ಬೋದು, ಮತ್ತೆ ಮತ್ತೆ ನಿಮಗೆ ಕರೆಕ್ಟಾಗಿ ಅದೇ ಶೇಪಲ್ಲಿ, ಅದೇ ರೌಂಡ್ ಶೇಪಲ್ಲಿ ನಿಮಗೆ ಬೇಕಾದ ರೀತಿ ನಿಮಗೆ ಲಟ್ಟಿಸ್ಲಿಕ್ಕಾಗುತ್ತೆ. ಈ ಅರಿಪತ್ತಿ ರೆಸಿಪಿ ಇದೆಯಲ್ಲ, ಈ Aripattir ಕೆಲವೊಬ್ಬರು ಅದಕ್ಕೆ Neipattir ಅಂತ ಹೇಳ್ತಾರೆ. ನಮ್ಮ ಕಡೆ Neipattir ಅಂತ ಹೇಳ್ತೇವೆ, ನಮ್ಮ ಹಸ್ಬೆಂಡ್ ಕಡೆಯಲ್ಲಿ Aripattir ಅಂತ ಹೇಳ್ತಾರೆ. ನನಗಿವಾಗ Aripattir Aripattir ಅಂತ ಹೇಳಿ ಈಗ ಅರಿಪತ್ತಿರೇ ಆಗಿದೆ, Neipattir ಎಲ್ಲೋ ಹೋಗಿದೆ. ನಮ್ಮ ಮನೆಯಲ್ಲಿ ಎಲ್ಲ Neipattir ಅಂತ ಹೇಳೋದು, ನಮಗೆ Neipattir ಮಾತ್ರ ಅವತ್ತೆಲ್ಲ ಅರ್ಥ ಆಗ್ತಿತ್ತು ಹೇಳುವಾಗ. ಸೊ ಎಲ್ಲರೂ ಕೂಡ ಇಷ್ಟಪಟ್ಟು ತಿನ್ನುವಂತಹ ಈ ರೆಸಿಪಿ ಇದು. ಮದುವೆ ಮನೆಯಲ್ಲಿ ಎಲ್ಲ ಮಾಡ್ತಾರೆ, ಹಬ್ಬದ ಟೈಮಲ್ಲಿ, ಅಲ್ಲಿ ಫಂಕ್ಷನ್ ಇದ್ದ ಟೈಮಲ್ಲಿ ಯಾರಾದರೂ ನೆಂಟರು ಬಂದ್ರೆಲ್ಲ ಜಾಸ್ತಿ ಮಾಡುವಂತಹ ರೆಸಿಪಿ ಇದು. ಎಲ್ಲರೂ ಕೂಡ ಇಷ್ಟಪಟ್ಟು ತಿನ್ನುವಂತಹ ರೆಸಿಪಿ ಇದು. ಎಲ್ಲರೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾರೆ ಈ ರೆಸಿಪಿಗೆ, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೇನೆ.
ಇರುವಂತಹ Aripattir ನೋಡಿ, ಗರಿ ಗರಿ ಆಗಿರುವಂತಹ Aripattir ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು ಅದರ ಟೆಕ್ಸ್ಚರ್ ಯಾವ ಥರ ಇದೆ ಅಂತೇಳಿ. ಪೂರಿ ಥರ ಇದೆ, ಬಟ್ ಸಾಫ್ಟ್ ಆಗೋದಿಲ್ಲ ಆಯಿತಾ, ಅಂದರೆ ಸ್ವಲ್ಪ ಹಾರ್ಡ್ ಆಗಿರುತ್ತೆ, ತಿನ್ನಲಿಕ್ಕೂ ಟೇಸ್ಟಿ ಅಂತ ಹೇಳ್ಬೋದು. ಇದಕ್ಕೆ ವೆಜ್ ಕರಿ ಸೂಟ್ ಆಗೋದಿಲ್ಲ. ತೆಂಗಿನಕಾಯಿ ಹಾಕಿ ರುಬ್ಬಿರುವಂತಹ chicken curry, egg curry, mutton curry ಆ ಥರನೇ ಕರಿ ಸೂಟ್ ಆಗೋದು. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂತೇಳಿ. ತುಂಬ ಚೆನ್ನಾಗಾಗುತ್ತೆ. ನಾನು ಇದಕ್ಕೆ ಇವಾಗ ಎಗ್ ಕರಿ ಆ್ಯಡ್ ಮಾಡಿ ತಿಂತಾ ಇದ್ದೇನೆ. ನಾನು ಲಾಸ್ಟ್ ಟೈಮ್ ನಾನು ನಿಮ್ಮ ಜೊತೆ ತೋರಿಸುವಾಗ ನಾನಿಲ್ಲಿ ಚಿಕನ್ ಕರಿ ಈ ರೆಸಿಪಿಗೆ ಆ್ಯಡ್ ಮಾಡಿದ್ದೆ. ಸೂಪರ್ ಆಗುತ್ತೆ, ಟೇಸ್ಟಲ್ಲಿ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ, ಅಷ್ಟು ಚೆನ್ನಾಗಿರುವಂತಹ ಬ್ರೇಕ್ಫಾಸ್ಟ್ ರೆಸಿಪಿ. ಸೊ ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ ನೋಡಿ. ನಿಮಗೆ ಈ ವ್ಲಾಗ್, ಈ ರೆಸಿಪಿ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೇನೆ. ನಿಮಗೆ ಇಷ್ಟ ಆದರೆ, ಈ ರೆಸಿಪೀಸ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you, bye bye.